ನಮಸ್ಕಾರ ವೀಕ್ಷಕರೇ, welcome back to Appu all in one channel. ಮೂರನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಮೂರನೇ ಸಂಚಿಕೆಯಲ್ಲಿ ಕಂಪ್ಯೂಟರ್ನ ಮಾದರಿ ಪ್ರಶ್ನೆಗಳನ್ನು ತಂದಿದ್ದೇನೆ. ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ ಪ್ರತಿಯೊಂದು ಎಕ್ಸಾಮ್ಸ್ಗಳಿಗೂ ಕೂಡ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, who is the father of the computer? ಕಂಪ್ಯೂಟರಿನ ಪಿತಾಮಹ ಯಾರು? Option A James Charles, option B Robert Hooke, option C Charles Babbage. ಸರಿಯಾದ ಉತ್ತರ ಬಂದ್ಬಿಟ್ಟು ಎಲ್ಲರಿಗೂ ಗೊತ್ತಿರುತ್ತೆ, ಇದು ಸಿಂಪಲ್ ಕ್ವಶನ್. ಸೊ ಸರಿಯಾದ ಉತ್ತರ ಆಪ್ಷನ್ ಚಾರ್ಲ್ಸ್ ಬ್ಯಾಬೇಜ್. ಚಾರ್ಲ್ಸ್ ಬ್ಯಾಬೇಜ್ ಅವರು ಕಂಪ್ಯೂಟರ್ನ ಪಿತಾಮಹ ಅಂತ ಹೇಳ್ತೀವಿ. ಇನ್ನು ಎರಡನೆಯ ಕ್ವಶನ್ ಬಂದ್ಬಿಟ್ಟು, which of the follow is not a type of computer memory? ಈ ಕೆಳಗಿನವುಗಳಲ್ಲಿ ಯಾವುದು ಕಂಪ್ಯೂಟರಿನ ಮೆಮೊರಿ ಅಲ್ಲ? Option A ROM, option B RAM, option D H D D, option D C P U. ಇದರಲ್ಲಿ ಯಾವುದು ಕಂಪ್ಯೂಟರಿನ ಮೆಮೊರಿ ಅಲ್ಲ ಅಂತ ಹೇಳಿದಾಗ ಸರಿಯಾದ ಉತ್ತರ option C H D D. ಇದು ಕಂಪ್ಯೂಟರಿನ ಮೆಮೊರಿ ಅಲ್ಲ. ರೋಮು ಶಾಶ್ವತ ಮೆಮೊರಿ, ರ್ಯಾಮ್ ತಾತ್ಕಾಲಿಕ ಮೆಮೊರಿ, ಸಿ ಪಿ ಯು ಮೆದುಳು. ಇನ್ನು ಮೂರನೆಯ ಕ್ವಶನ್ ಬಂದ್ಬಿಟ್ಟು, which is the brain of the computer? ಕಂಪ್ಯೂಟರಿನ ಮೆದುಳು ಯಾವುದು? Option A C P U, option B monitor, option C mouse, option D none of the above. ಸರಿಯಾದ ಉತ್ತರ ಬಂದ್ಬಿಟ್ಟು option A C P C P U ಕಂಪ್ಯೂಟರಿನ ಮೆದುಳು ಆಗಿದೆ. ಇನ್ನು ನಾಲ್ಕನೆಯ ಕ್ವಶನ್ ಬಂದ್ಬಿಟ್ಟು, full form of the RAM RAM ರ್ಯಾಮ್ನ ವಿಸ್ತೃತ ರೂಪ ಯಾವುದು? Option A read only memory, option B read alarm mouse, option C rocket access man, option D random access memory. ಸರಿಯಾದ ಉತ್ತರ ಬಂದ್ಬಿಟ್ಟು option D random access memory. ಇನ್ನು ಐದನೇ full form of the ROM ವಿಸ್ತೃತ ರೂಪ round oval memory, read only memory, range optical mouse, all of the above ಅಂತ ಐತಿ. ಸರಿಯಾದ ಉತ್ತರ ಬಂದ್ಬಿಟ್ಟು option B read only memory. ಇದು ರೋಮ್ನ ವಿಸ್ತೃತ ರೂಪ ಆಗಿದೆ. ಇನ್ನು ಕ್ವಶನ್ ನಂಬರ್ ಆರು ಏನಪ್ಪ ಅಂದ್ರೆ, which is the permanent memory in computer? ಕಂಪ್ಯೂಟರ್ನಲ್ಲಿ ಶಾಶ್ವತ ಸ್ಮರಣೆ ಯಾವುದು? ಅಲ್ಲಿ ತಾತ್ಕಾಲಿಕ ಮತ್ತು ಶಾಶ್ವತ ಅಂತ ಎರಡಿದವು. ರೋಮ್, ರ್ಯಾಮ್, ಡೋಸ್ ಮತ್ತು ಓ ಎಸ್ ಅಂತ ಇದೆ ಆಪ್ಷನ್ನು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ರೋಮ್. ಇದು ಕಂಪ್ಯೂಟರಿನ ಶಾಶ್ವತ ಸ್ಮರಣೆ ಅಂತ ಕರಿತೀವಿ. ಇಲ್ಲಿ ಇಟ್ಟಿರ್ತಕ್ಕಂತಹ ಯಾವುದೇ ಫೈಲ್ಗಳು ಕೂಡ ಎಷ್ಟೇ ವರ್ಷಗಳಾದರೂ ಅಳಿಸಿ ಹೋಗೋದಿಲ್ಲ. ಇನ್ನು ತಾತ್ಕಾಲಿಕ ಸ್ಮರಣೆ ಅಂದ್ರೆ ರಾಮ್, ಆರ್ ಎ ಎಮ್ ಇದೆಯಲ್ಲ, ಅದನ್ನು ನಾವು ತಾತ್ಕಾಲಿಕ ಸ್ಮರಣೆ ಅಂತ ಕರಿತೀವಿ. ಇನ್ನು ಕ್ವಶನ್ ನಂಬರ್ ಸೆವೆನ್, How many keys on the keyboard? ಕೀಬೋರ್ಡಿನಲ್ಲಿ ಎಷ್ಟು ಕೀಲಿಮಣಿಗಳು ಇರುತ್ತವೆ? ಇದು ಈಸಿ ಆದರೂ ಕೂಡ ಕನ್ಫ್ಯೂಸ್ ಮಾಡ್ಕೊತಾರೆ. Option A hundred, option B fifty two, option C hundred and four, option D hundred and two. ಸರಿಯಾದ ಉತ್ತರ ಬಂದ್ಬಿಟ್ಟು ಹಂಡ್ರೆಡ್ ಆ್ಯಂಡ್ ಫೋರ್. ಇನ್ನು ಎಂಟನೆಯ ಕ್ವಶನ್ ಬಂದ್ಬಿಟ್ಟು who invented keyboard pattern? ಕೀಬೋರ್ಡಿನ ವಿನ್ಯಾಸ ಯಾರು ಕಂಡುಹಿಡಿದರು? Option A Christopher Sholes, option B Charles Babbage, option C David Chain, option D Robert Kick. ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಕ್ರಿಸ್ಟೋಫರ್ ಚೋಲ್ಸ್. ಇವರು ಕೀಬೋರ್ಡಿನ ವಿನ್ಯಾಸಕಾರರಾಗಿದ್ದಾರೆ. ಸೊ ಅದೇ ರೀತಿ ಒಂಬತ್ತನೆಯ ಕ್ವಶನ್ ಬಂದ್ಬಿಟ್ಟು ತುಂಬ ಅಂದರೆ ತುಂಬ ಈಸಿ ಇದೆ ಇದು. What is the keyboard standard pattern? ಕೀಬೋರ್ಡಿನ ಪ್ರಾಮಾಣಿತ ಮಾದರಿ ಏನು? ಪ್ರಾಮಾಣಿತವಾದಂತಹ ಮಾದರಿ ಯಾವುದು ಅಂತ ಅರ್ಥ. Option A S D F G H, option B Q W E R T Y, option C I O P A S, option D one two three A B C. ಸರಿಯಾದ ಉತ್ತರ ಬಂದ್ಬಿಟ್ಟು option B Q W E R T Y. ಇದು ಕೀಬೋರ್ಡಿನ ಪ್ರಾಮಾಣಿತ ಮಾದರಿಯಾಗಿದೆ. ಇನ್ನು ಹತ್ತನೆಯ ಕ್ವಶನ್ ಬಂದ್ಬಿಟ್ಟು computer word derived from which language? Computer ಎಂಬ ಪದ ಯಾವ ಭಾಷೆಯಿಂದ ಉತ್ಪತ್ತಿಯಾಗಿದೆ? Option A Persian, option B Latin, option C German, option D Sanskrit. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಲ್ಯಾಟಿನ್. ಲ್ಯಾಟಿನ್ ಭಾಷೆಯಿಂದ ಕಂಪ್ಯೂಟರ್ ಎಂಬ ಪದ ಉತ್ಪತ್ತಿಯಾಗಿದೆ. ಇನ್ನು ಹನ್ನೊಂದನೆಯ ಕ್ವಶನ್ ಬಂದ್ಬಿಟ್ಟು which is the first web browser? ಮೊದಲ ವೆಬ್ ಬ್ರೌಸರ್ ಯಾವುದು? ನೀವೆಲ್ಲ ಒಂದು ಯಾವುದಾದ್ರೂ ಸರ್ಚ್ ಮಾಡಬೇಕಾದ್ರೆ ಯೂಸ್ ಮಾಡ್ತೀರಲ್ಲ, ಅವುಗಳನ್ನೆಲ್ಲ ನಾವು ಬ್ರೌಸರ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ನಾವು ಯಾವುದೇ ಒಂದು ವಿಷಯವನ್ನು ತಿಳ್ಕೊಳ್ಬೇಕಾದ್ರೆ ಡೈರೆಕ್ಟಾಗಿ ಎಲ್ಲಿಗೆ ಹೋಗ್ತೀವಿ ಹೇಳ್ರಿ? ಗೂಗಲ್ಗೆ ಹೋಗ್ತೀವಿ. ಗೂಗಲ್ ಸರ್ಚ್ ಮಾಡಿಬಿಟ್ಟು ನಮಗೆ ಯಾವ್ದು ಬೇಕೋ ಆ ವಿಷಯನ ತಿಳ್ಕೊತೀವಿ. ಸೊ ಹಾಗಾಗಿ ಗೂಗಲ್ಲು ಕೂಡ ಒಂದು ವೆಬ್ ಬ್ರೌಸರ್. ಅದೇ ರೀತಿ option A Nexa, option B Google, option C Opera, option D all of the above. ಇದರಲ್ಲಿ ಯಾವುದು ಸರಿಯಾದ ಉತ್ತರ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ತಿಳಿಸಿದ ನಂತರ ನಾನು ಮುಂದಿನ ವಿಡಿಯೋದಲ್ಲಿ ಸರಿಯಾದ ಆನ್ಸರನ್ನು ತೊಗೊಂಡು ಬರ್ತೀನಿ ಫ್ರೆಂಡ್ಸ್. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋವನ್ನು ನೋಡಿದ್ದೀರಾ, ನಿಮಗೆ ಈ ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಒಂದು ಉತ್ತಮವಾದಂತಹ ಕಮೆಂಟ್ ಕೊಟ್ಟರೆ ನಮಗೆ ಮುಂದಿನ ಹಲವಾರು ವಿಡಿಯೋಗಳನ್ನು ಮಾಡೋದಕ್ಕೆ ನಿಮ್ಮ ಕಮೆಂಟೇ ನಮಗೆ ಸ್ಫೂರ್ತಿ ಅಂತ ಹೇಳ್ತಾ ಆನ್ಸರನ್ನು ಹೇಳೋದನ್ನು ಮರಿಬೇಡಿ ಫ್ರೆಂಡ್ಸ್. ನಾನು ನಿಮ್ಮ ಆನ್ಸರ್ಗಾಗಿ ಕಾಯ್ತಾ ಇರ್ತೀನಿ. ಇದೇ ರೀತಿ ನನ್ನ ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ಎಜುಕೇಷನ್ ಟಿಪ್ಸ್ ಇದ್ದಾವೆ, ನೋಡಿ. ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವ.